ಅವ್ರು ಹೇಳಿದ್ದೆ ಬೇರೆ ಥರ. ಅಲ್ಲೇ ಕುತ್ಕೊಳ್ಳಿ ಅಂತ ಹೇಳಿದ್ರು.
ಎಲ್ಲಿ?
ವೆಂಕಟೇಶಪ್ಪ.
ಅಲ್ಲ, ಕುತ್ಕೊಳ್ಳೋಕೆ ನನ್ನ ಅಭ್ಯಂತರ ಇಲ್ಲ. ಈಗ ನಮ್ಮ ರೈಟ್ಸ್ ಕೇಳಕ್ ಕೇಳಿದ್ವಲ್ಲ.
ಜಾಯ್ನ್ ಆಯ್ತೀನಿ, ಹಾಸನದಿಂದ ಬರ್ತಾ ಇದ್ದೀನಿ.
ಅಲ್ಲ ನೋಡಿ, ಕುತ್ಕೊಳ್ಳೋದ್ರೆ ಕುತ್ಕೊಳ್ಳಿ. ಈಗ ಸರ್ ಹತ್ರ ಬನ್ನಿ, ಫೇಸ್ ಕಾಣಿಸ್ತಾ ಇದೆಯಾ? ಇದು ಸ್ಟೇಷನ್ ಕವರ್ ಆಗಬೇಕು.
ಹಾಂ.
ಸಾಹೇಬ್ರೆ ನಮ ನಮಸ್ತೆ ಸಾರ್ವಜನಿಕರೇ, ನಾನು ನಿಮ್ಮ ಸಾಮಾಜಿಕ ಹೋರಾಟಗಾರ ಎಚ್ ಡಿ ಪ್ರಖ್ಯಾತ್ ಗೌಡ ಮಾತಾಡ್ತಾ ಇದ್ದೇನೆ. ಇವತ್ತು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ನುಗ್ಗೇಹಳ್ಳಿ ಸ್ಟೇಷನ್ನಲ್ಲಿ ನಿನ್ನೆ ಒಂದು ಅಸಾಲ್ಟ್ ಕೇಸ್, ಅಂದರೆ ಹಲ್ಲೆ ಕೇಸ್ ಆಗಿತ್ತು ಕಾರಳ್ಳಿ ಹತ್ರ. ಅವ್ರು ಶ್ರೀಕಾಂತ್ ಎಲ್ಲಪ್ಪ ರಂಗಸ್ವಾಮಿ ಅವ್ರ ಅಂಗಡಿ ರಂಗಸ್ವಾಮಿ ಅವ್ರು ನೋಡಿ ಪಾಪ, ಇವ್ರು ನೋಡಿ ಬಡವರು ಒಂದು ಟಾಟಾ ಏಸ್ ಇಟ್ಕೊಂಡು ಅದ್ರಲ್ಲಿ ಜೀವನ ಮಾಡ್ಕೊಂತಿದ್ದಾರೆ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂಭಾಗ.
ಇವರ ಪತ್ನಿ ಅವ್ರಿಗೆ ಚಿಕಿತ್ಸೆ ಕೊಡ್ಸೋ ಕಾರಣದಿಂದ ನಿನ್ನೆ ಕಾರಳ್ಳಿ ಆಸ್ಪತ್ರೆಗೆ ಬರ್ತಾರೆ ಇವರು ಹೆಂಡತಿ ಕರ್ಕೊಂಡು. ಸುಮಾರು ಮಧ್ಯಾಹ್ನ ಟೈಮಲ್ಲಿ ಇವ್ರದ್ದು ಟಾಟಾ ಏಸ್ ವಾಹನ ಒಂದು ಫುಟ್ಪಾತಿನ ಹೋಟೆಲ್ ಮುಂದ್ಗಡೆ ನಿಲ್ಸಿರ್ತಾರೆ. ಆ ಹೋಟೆಲ್ ಓನರ್ ಬಂದು ಶ್ರೀಕಾಂತ ದೇವರ ಅಲಿಯಾಸ್ ದೇವರಾಜೇಗೌಡ ಅಂತ, ಅವನೊಬ್ಬ ರೌಡಿ ಆಕ್ಟಿವಿಟೀಸ್ ಇರೋ ಇರೋ ಹಿನ್ನೆಲೆ ಉಳ್ಳವನು. ಇವ್ರು ಇಲ್ದಿರೋ ಟೈಮಲ್ಲಿ ಅವ್ನ ಗಾ ಇವ್ರ ಗಾಡಿನ ನ್ಯೂಟ್ಲು ಮಾಡಿ ತಳ್ತಾನೆ. ಅದು ಯಾರಿಗಾರು ಹೋಗಿ ಸಿಗಾಕೊಂಡಿದ್ರೆ ನೆನ್ನೆನೆ ಒಂದು ಮರ್ಡರ್ ಆಗಬೇಕಾಗಿತ್ತು, ನಿನ್ನೆ ಯಾರಾದ್ರೂ ಒಬ್ರು ಅಪಘಾತಕ್ಕೆ ಸಾಯ್ಬೇಕಾಗಿತ್ತು. ಅದನ್ನ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಪಾಪ ಇವ್ರ ಹೆಂಡತಿ ಹಾಸ್ಪಿಟ್ಲಿಂದ ಆಚೆ ಬಂದಾಗ ಇವರ ಹೆಂಡತಿ ಮೇಲೆ ಅವನು ಏನು ಇಡ್ಲಿನೋ ಸ ಏನೋ ಮಾಡ್ತಾನಲ್ಲ ಪಾಪ ಹೋಟೆಲ್, ಆ ಸೌಟಿಂದ ಹಿಡಿದು ಇವರ ಹೆಂಡತಿ ಮೇಲೆ ಹಲ್ಲೆ ಮಾಡ್ತಾನೆ. ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ಇಲ್ಲಿ ಮೂಳೆ ಮುರಿದೋಗಿದೆ, ಇಲ್ಲಿ ಬ್ಯಾಂಡೇಜ್ ಹಾಕಿದ್ದಾರೆ, ತಲೆ ಗೇಟ್ ಆಗಿದೆ, ಕಣ್ಣಿಗೆ ಗೇಟ್ ಆಗಿದೆ. ನಾಳೆ ಆಕೆ ದೃಷ್ಟಿ ಕಳ್ಕೊಬೋದು, ಅಂಗವಿಕಲತೆಯಿಂದ ಆಕೆ ನಾಳೆ ನರಳಬಹುದು ಇಡೀ ಲೈಫ್ ಟೈಮು. ಅದನ್ನ ಕಂಪ್ಲೇಂಟ್ ಮಾಡೋದಕ್ಕೆ ನಮಗೆ ನಿನ್ನೆ ಕಂಪ್ಲೇಂಟ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಸಾಹೇಬರು ನುಗ್ಗೇಹಳ್ಳಿ ಸ್ಟೇಷನಲ್ಲಿ ಭರತ್ ರೆಡ್ಡಿ ಅಂತ ತುಂಬಾ ಸಿನ್ಸಿಯರ್ ಆಫೀಸರು, ನಾವು ನೋಡಿರೋ ಮಟ್ಟಕ್ಕೆ ಭರತ್ ರೆಡ್ಡಿ ಅವರು ಅವ್ರಿಗೆ ಹೇಳಿದಾಗ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಎಫ್ ಐ ಆರ್ನ ನಿನ್ನೆ ಮಾಡಬೇಕಾಯ್ತು, ಕಾರಣಾಂತರಗಳಿಂದ ನಿನ್ನೆ ಆಗಿಲ್ಲ. ಇವತ್ತು ಎಫ್ ಐ ಆರ್ನ ಮಾಡಿದ್ದಾರೆ. ಅದರಲ್ಲಿ ಜಾತಿನಿಂದನೇ ಕೂಡ ಆತ ಮಾಡಿದ್ದಾನೆ. ಏನಪ್ಪಾ? ಹಾ ಹಾ ಏನ್ ನಿಮ್ಮ ಹೆಂಡತಿ ಹೆಸರು? ಪುಟ್ಟಲಕ್ಷ್ಮಮ್ಮ. ಪುಟ್ಟಲಕ್ಷ್ಮಮ್ಮ ಅವ್ರ ಬಗ್ಗೆ ಎಂತೆಂಥ ಪದಗಳು ಬಳಸಿದ್ದಾರೆ ಅಂದ್ರೆ ಸರ್, ಅದನ್ನ ದೇವರಾಣೆ ನಮ್ಮ ಈ ಈ ಸಮಾಜದಲ್ಲಿ ಇವತ್ತು ಈ ತರ ನಡೀತಿದೆ ಅಂದ್ರೆ ಹೀನಾಯ ಕೃತ್ಯಗಳದು ಆಡಾಗ್ಲೇ ನಡೀತಿದೆ. ಇದು ಪೂರ್ತಿ ಕಾರಳ್ಳಿಗೆಲ್ಲ ಗೊತ್ತಾಗಿದೆ. ಆ ವ್ಯಕ್ತಿ ನಿನ್ನೆ ಬರ್ತಾನೆ ಸಂಜೆ ಇದೇ ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ನರ ಮೇಲೆ ರಾಜಾರೋಷವಾಗಿ ರೋಪ್ ಹಾಕ್ತಾನೆ. ನನಗೆ ಇನ್ಸ್ಪೆಕ್ಟರ್ ಪರಿಚಯ ಇದ್ದಾರೆ, ನನಗೆ ಡಿ ಸಿ ಪರಿಚಯ ಇದ್ದಾರೆ, ಏನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತ. ಪೊಲೀಸ್ನವ್ರ ಮೇಲೆ ರಾಜಾರೋಷವಾಗಿ ನನ್ನ ಇದೇ ಸಂದರ್ಭದಲ್ಲಿ C C T V check ಮಾಡಿಸಿ ರೋಫ್ ಹಾಕಿ, ಪೊಲೀಸರ ಮೇಲೆ ರೋಫ್ ಹಾಕಿ, ಅವಾಜ್ ಹಾಕಿ, ಅವನೊಬ್ಬ ಹೊಡೆದು, ಅವನೇ ಹೊಡೆದು ಇವ್ರ ಹೆಂಡತಿ ಮೇಲೆ ಹೊಡೆದು ಹಲ್ಲೆ ಮಾಡಿ ಯಾಕೆ ನುಗ್ಗೇಹಳ್ಳಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂಡು ಅಲ್ಲಿ ಆಗಲ್ಲ, ಹೆಚ್ಚುವರಿ ಚಿಕಿತ್ಸೆ ಬೇಕು ಅಂತ ಅವ್ರನ್ನ ಚನ್ನರಾಯಪಟ್ಟಣದ ಗೌರ್ಮೆಂಟ್ ಆಸ್ಪತ್ರೆಗೆ ಆಂಬುಲೆನ್ಸ್ ಅಲ್ಲಿ ಶಿಫ್ಟ್ ಮಾಡಿದೀವಿ. ಆತ ನಾನು ಏನು ಮಾಡೇ ಇಲ್ಲ ಅನ್ನೋ ಥರ ಬಂದು ಸೀದಾ ಬಂದು ಬುಲೆಟ್ ಅಲ್ಲಿ ಗಾಡೀಲಿ ಇಳಿದು ಇಲ್ಲಿರ್ತಕ್ಕಂಥ ಪೊಲೀಸ್ನವ್ರ ಮೇಲೆ ರೋಫ್ ಹಾಕ್ಲಿಕ್ಕೆ ಹೋಗ್ತಾನೆ. ಆರಕ್ಷಕರ ಬಗ್ಗೆ ನಮಗೆ ಭಾರಿ ಗೌರವ ಇದೆ, ಅವ್ರಿಗೆ ರೋಫ್ ಹಾಕಿ ನೀವೇನ್ ಮಾಡ್ಕೋತೀರಾ ಕಾನೂನು ಪ್ರಕಾರ ಮಾಡ್ಕೊಳ್ಳಿ ಅಂತ ಹೇಳಿ ಅವರ ಅವಾಜ್ ಹಾಕಿ ಹೋಗ್ತಾನೆ. ಇಲ್ಲಿ ಭರತ್ ರೆಡ್ಡಿ ಸಾಹೇಬ್ರಂತ ಇದ್ದಾರೆ, ತುಂಬಾ ಸಿನ್ಸಿಯರ್ ಆಫೀಸರ್, ಅವ್ರ ಬಗ್ಗೆ we have great respect. ಆದ್ರೆ ಯಾವ ಕಾರಣಕ್ಕೆ ಅವ್ರಿಗೆ ಒಂದು ಪರಿಸ್ಥಿತಿನ ಇವತ್ತು ತಂದಿಟ್ಟಿದ್ದಾರೆ ಅಂದ್ರೆ, ಎಫ್ ಐ ಆರ್ ಇವತ್ತು ಮಧ್ಯಾಹ್ನ ಆಗಿದೆ. ಎಫ್ ಐ ಆರ್ ಆದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆತನ ಅರೆಸ್ಟ್ ಮಾಡಬೇಕು. ಅಸಾಲ್ಟ್ ಕೇಸ್ ಇದೆ ಅಂಡ್ ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ನಿಗಮದ ಅಂದ್ರೆ ವ್ಯಕ್ತಿಗಳನ್ನ, ಎಸ್ ಸಿ ಎಸ್ ಟಿ ವ್ಯಕ್ತಿಗಳನ್ನ ನಿಂದಿಸಿರೋದ್ರ ಬಗ್ಗೆ ತುಂಬಾ ದೊಡ್ಡ ಕೇಸೇನೆ ಅದು. ಅವರಿಗೆ ಏನು ಒತ್ತಡ ಸಮಸ್ಯೆ ಬಂದಿದೆ, ಏನು ಯಾರು ಮಾಡಿದ್ರೆ ನಮಗೆ ಅರ್ಥ ಆಗ್ತಿಲ್ಲ. ಇಲ್ಲಿವರೆಗೂ ನಾವು ಡಿಸ್ಕಸ್ ಮಾಡಿದೀವಿ, ನಾವು ಎಫ್ ಐ ಆರ್ ಮಾತ್ರ ಮಾಡ್ತೀವಿ, ಅರೆಸ್ಟ್ ಮಾಡಲ್ಲ ಅಂದ್ರೆ ಇದು ಫಸ್ಟ್ ಟೈಮ್ ನಮಗೆ, ಇದು ಫಸ್ಟ್ ಟೈಮ್ ನಾವು ಈ ಥರದ್ದು ಕೇಳಿರೋದು. ಲಿಖಿತವಾಗಿ ನಮಗೆ ಬರ್ಕೊಡಿ ಅಂದ್ರೆ ಬರ್ಕೊಟ್ಟಿಲ್ಲ. ಪಾಪ ಅವ್ರು ಒಳ್ಳೆ ಡ್ಯೂಟಿ ಮಾಡೋರೇನೆ, ಯಾಕೆ ಈ ಥರ ಇವತ್ತು ವರ್ತಿಸಿದ್ರು ನಮಗೆ ಅರ್ಥ ಆಗ್ತಿಲ್ಲ. We are really very confusion. ಏನ್ರಪ್ಪ ನಾವೆಲ್ಲರೂ ಇದ್ವಿ ಇಲ್ಲಿ ಸಾಕ್ಷಿಗೆ. ಪಾಪ ಅವ್ರಿಗೆ ಯಾರಿಂದ ಒತ್ತಡ ಬಂದಿದೆ? ಹೋಮ್ ಮಿನಿಸ್ಟ್ರಿಂದಾನೇ ಫೋನ್ ಮಾಡ್ಸಿದ್ದಾನೆ ಯಾರ ದುಡ್ಡಿರೋರು. ಇವನು ಬಡವ, ಹೊಡೆದಿರೋನು ಮನೆ ಕಡೆ ತುಂಬಾ ಚೆನ್ನಾಗಿದ್ದಾನೆ, ಫುಟ್ಪಾತ್ ಹೋಟ್ಲು ಸುಮ್ಮನೆ ಇಟ್ಕೊಂಡಿರೋದು. ಇವನು ಏನು ಇಲ್ಲ, ದಿನಕ್ಕೆ ಐನೂರು ರೂಪಾಯಿ ದುಡಿದ್ರೆ ಮಾತ್ರ ಅವತ್ತು ಜೀತ ಮಾಡ್ತಿದ್ದಾನೆ. ಅರ್ಥ ಆಯ್ತಾ? ಅವ್ನಿಗೆ ಹೋಮ್ ಮಿನಿಸ್ಟ್ರಿಂದ ಮಾಡ್ಸಿದ್ದಾನೆ, ಡಿ ಸಿಯಿಂದ ಮಾಡ್ಸಿದ್ದಾನೆ. ಪಾಪ ಈ ಪೊಲೀಸ್ ಅವ್ರದ್ದು ಕೈ ಕಟ್ಟಾಕ್ಬಿಟ್ಟಿದ್ದಾರೆ. ಯಾರ್ದು ನುಗ್ಗೇಹಳ್ಳಿ ಪೊಲೀಸ್ ಠಾಣೆ ಅವ್ರದ್ದು ಏನು ಮಾಡೋಕ್ಕಾಗ್ತಿಲ್ಲ, ಏನು ಇವತ್ತು ಮಾಡೋಕ್ಕಾಗ್ತಿಲ್ಲ. ಇಲ್ಲಿ ಪಾಪ ಯಾರೋ ಶರತ್ ಅನ್ನೋರ್ ಮಾಹಿತಿ ಇಲ್ಲದೆ ಇರೋ ಒಬ್ರು ಪೊಲೀಸ್ ಅವ್ರು ಹೇಳ್ತಾರಂತೆ, ನಿನ್ನೆ ಹೊಡೆದಾಟ ಆಗಿರೋದು, ಗಲಾಟೆ ಆಗಿರೋದು ಏನು ಕೇಸ್ ಅಲ್ವೇ ಇಲ್ಲ ಅದು, ಅದೇನು ಮ್ಯಾಟ್ರಲ್ಲಿ ಅವ್ರ ಹೆಂಡತಿಗಾಗಿದ್ರೆ ಗೊತ್ತಾಗಿರೋದು. ಅವ್ರ ಮನೆಗೆ ಆಗುತ್ತಲ್ಲ, ಪ್ರತಿಯೊಬ್ಬ ಪೊಲೀಸವ್ರ ಮನೆಯಲ್ಲಿ ಆಗ್ತದಲ್ಲ, ಅವಾಗ ಅವ್ರಿಗೆ ಅರ್ಥ ಆಗ್ತದೆ. ಇವನು ಅಳ್ತಾ ಇದ್ದಾನೆ, ಬೆಳಗ್ಗೆಯಿಂದ ರೋದನೆ ಪಡ್ತಾ ಇದ್ದಾನೆ, ಇವನಿಗೆ ಹುಷಾರಿಲ್ಲ, ಇವನಿಗೆ ಆ ಟೆನ್ಷನ್, ಇವ್ರ ಹೆಂಡತಿ ನೋಡ್ಕೊಳ್ಳೋರಿಲ್ಲ. ಏನ್ ಮಾಡ್ಬೇಕು ಸ್ವಾಮಿ? ಕಾನೂನು ವ್ಯವಸ್ಥೆ ಸರಿಯಾಗಿದೆಯಾ ಕರ್ನಾಟಕದಲ್ಲಿ? ಹಾಸನ ಜಿಲ್ಲೆಗೆ ಬಹಳ ವರ್ಷದಿಂದ ಒಳ್ಳೆಯ ಹೆಸರಿದೆ. ಏನ್ ಮಾಡ್ಬೇಕು ಈ ತರದ್ದೆಲ್ಲ ಆದಾಗ? ಎಫ್ ಐ ಆರ್ ಮಾಡಿದ್ಮೇಲೆ ಅಟ್ರಾಸಿಟಿ ಕೇಸಲ್ಲಿ ಅರೆಸ್ಟ್ ಮಾಡೋದಕ್ಕೆ ನನಗೆ ಪರ್ಮಿಷನ್ ಇಲ್ಲ ಅಂದ್ರೆ why why should you do the F I R? You should not do the F I R. F I R ಮಾಡಬಾರ್ದು. ಹೋಗ್ತಾರೆಲ್ಲ ಹುಡ್ಕೊಂಡು ಒಂದ್ ಚಾಪೆ ಗೀಪೆ ತಗೊಂಡು ಹೋಗಿ ಎಸ್ ಪಿ ಆಫೀಸ್ ಹತ್ರ ಮಲ್ಕಂತಾರೆ. ಕಾನೂನನ್ನ ಕಾಪಾಡೋರ್ಗೇನೆ ಪ್ರೆಷರ್ಗಳನ್ನ ಹಾಕ್ಸಿ ಅವ್ರಿಗೂ ಕೆಲಸ ಮಾಡ್ದಂಗೆ ಬಿಟ್ಟು ಪೊಲೀಸ್ನವ್ರಿಗೂ ಈ ತರ ತೊಂದರೆ ಕೊಟ್ರೆ ಏನ್ ಮಾಡ್ಬೇಕು ಸ್ವಾಮಿ? ಎಲ್ಲಿದೆ ನ್ಯಾಯ? ಮೂರ್ ದಿನ ನಾಲ್ಕು ದಿನ ಟೈಮ್ ಕೊಟ್ರೆ ಅವನು ತಪ್ಪಿಸ್ಕೊಂಡು ಅವನ್ನೆಲ್ಲ ಬಾಂಬೆಗೋ ಎಲ್ಗೋ ಹೋಗ್ತಾನ. ಅವನು ದುಡ್ಡಿರೋನು ಲಾಯರ್ಗಳು ಇಟ್ಕೊಂಡು ಐವತ್ತು ಸಾವಿರ ಒಂದ್ ಲಕ್ಷ ರೂಪಾಯಿ ಕೊಡ್ತಾನೆ, ಬೇಲ್ ತಗೋತಾನೆ, ಜಾಮೀನ್ ತಗೋತಾನೆ. ಇವನೇನ್ ಮಾಡ್ಬೇಕು? ನಾಳೆ ಇವನ್ ಹೆಂಡತಿ ಸತ್ತೋಗ್ತಾಳೆ, ಮೂಳೆ ಗೇಟ್ ಆಗಿದೆ, ಮೈ ಗೇಟ್ ಆಗಿ ತಲೆ ಗೇಟ್ ಆಗಿದೆ, ಅವಳು ಶಾಶ್ವತವಾಗಿ ಅಂಗವಿಕಲ ಸತ್ತೇ ಹೋಗ್ಬೋದು ಹಾಸ್ಪಿಟ್ಲಲ್ಲಿ, ಯಾರು ಹೊಣೆ ಇಲ್ಲ. ಯಾರು ಬರ್ತಾರೆ? ಎಲ್ಲ ರೆಕಾರ್ಡ್ಸ್ ಇದೆ. ಚನ್ನರಾಯಪಟ್ಟಣ ಹಾಸ್ಪಿಟಲ್ ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ, ಇನ್ನೂ ಚಿಕಿತ್ಸೆ ನಡೀತಿದೆ. ಹೊಡೆದಿದ್ದಾರೆ, ನಿನ್ನೆ ಆಡಾಗ್ಲೇ ಹೊಡೆದಿದ್ದಾರೆ, ಅರೆಸ್ಟ್ ಮಾಡಕ್ ಆಗಲ್ಲ ಅಂತಿದ್ದಾರೆ. ಇದು ಯಾವ ಹೊಸ ಕಾನೂನು ನಮ್ಗೆ ಅರ್ಥ ಆಗ್ತಿಲ್ಲ. ನುಗ್ಗೇಹಳ್ಳಿ ಒಂದು ಹೋಬಳಿ ಹೋಬಳಿ ಮಾಡ್ತಾನೆ ಒಂದು ಪೊಲೀಸ್ ಸ್ಟೇಷನ್ ಕೊಟ್ಟಿರೋದೇ ಆರಕ್ಷಕ ಸೇವೆ ಮಾಡ್ಲಿಕ್ಕೆ ಪ್ರಜ ಜನರನ್ನ. ಅವ್ರಿಗೆ ಮಾಡಕ್ಕಾಗ್ದಂಗೆ ಈ ತರ ಪ್ರೆಷರ್ಗಳು ಯಾರು ಆಗ್ತಿದಾರ, ಏನು ಮಾಡ್ತಿದಾರ ನಮ್ಗೆ ಅರ್ಥ ಆಗ್ತಿಲ್ಲ. ಏನಪ್ಪಾ, ನಾವು ಇದುವರೆಗೂ ಎಲ್ಲರೂ ಹೋಗಿ ಕೇಳಿದೀವಿ, ನಾವು ಎಫ್ ಐ ಆರ್ ಮಾತ್ರ ಹಾಕ್ತಿವಿ, ಅರೆಸ್ಟ್ ಮಾಡಕ್ ಬರೋದಿಲ್ಲ ಅಂತ ಮೌಖಿಕವಾಗಿ ಹೇಳಿದ್ದಾರೆ. ಅದನ್ನ ಲೆಟ್ರಲ್ಲಿ ಬರ್ಕೊಡಿ ಅಂದ್ವಿ, ಬರ್ಕೊಡಲ್ಲ ಅಂದ್ರು. ಅದೇ ನಮಗೆ ಒಂದು ನಿಜವಾಗ್ಲೂ ಅದು ನಿಗೂಢ, ಅದು ಯಾರು ಪ್ರೆಷರ್ ಇದೆ ಇವ್ರಿಗೆ ಅಂತ ಹೇಳ್ಬಿಟ್ಟು. ಆಯ್ತಾ? ಪ್ರತಿಯೊಬ್ಬ ಮನೇಲಿ ಆಗೋ ಪ್ರಾಬ್ಲಮ್ಗೆ ಡಿ ವಿ ಎಸ್ ಪಿ ಹತ್ರ ಹುಡ್ಕೊಂಡು ಹೋಗಕ್ಕಾಗಲ್ಲ. ಹೋಬ್ಳಿಗಳಲ್ಲಿ ಸ್ಟೇಷನ್ ಇಟ್ಟಿರೋದು ಅದಕ್ಕೆ. ಹೋಬ್ಳಿ ಆದ ತಕ್ಷಣ ಫಸ್ಟ್ ಅಲ್ಲಿ ಹೋಗ್ತಾನೆ ಪ್ರಾಥಮಿಕ, ಇದು ನಮ್ಮ ಮನೆ, ನಮ್ಮ ತವ್ರ ಮನೆ, ಅದಕ್ಕೆ ಇಲ್ಲಿಗೆ ಬರ್ತಾನೆ. ಡಿ ವಿ ಎಸ್ ಪಿ ಹತ್ರ ಹೋಗೋದ್ರೆ ಚಂದ್ರಪಟ್ಟಣಕ್ಕೆ ಹೋಗ್ಬೇಕು ಇಲ್ಲಿಂದ, ನುಗ್ಗೇಳಿಂದ. ಮತ್ತೆ ನುಗ್ಗೇಳಿಗೆ ಹಾಕ್ಬೇಕು ಪೊಲೀಸ್ ಸ್ಟೇಷನ್.
ಹೇಳೋರು ಕೇಳೋರು ಯಾರು ಇಲ್ವಾ? ಇದನ್ನ ನಾನು ವಿನಂತಿ ಮಾಡ್ಕೋತೀನಿ. ಸ್ಥಳೀಯ ಶಾಸಕರಾದಂಥ ಬಾಲಕೃಷ್ಣ ಅವ್ರು ಇರ್ಬೋದು, ಗೋಪಾಲ್ ಸ್ವಾಮಿ ಇರ್ಬೋದು, ಆಮೇಲೆ ಸ್ಥಳೀಯ ಎಂ ಪಿ ಶ್ರೇಯಸ್ ಪಟೇಲಿಂದ ಹಿಡಿದು ಆಮೇಲೆ ಮೊಹಮ್ಮದ್ ಸುಜಿತಾ ಮೇಡಮ್ನಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದೀವಿ. ಇವ್ರನ್ನ ನೋಡಿ ಮೇಡಮ್ ಅವರೇ, ದಯವಿಟ್ಟು ದಯನೀಯ ಸ್ಥಿತಿಯಲ್ಲಿ ಇದ್ದಾನೆ. ಇವನ ಹೆಂಡತಿಗೆ ಏನಾದ್ರು ನಾಳೆ ಪ್ರಾಣಾಪಾಯ ಕಾಯ್ತು, ಪ್ರಾಣಾಪಾಯ ಏನಾದ್ರು ಪ್ರಾ ಪ್ರಾಣಹಾನಿ ಸಂಭವಿಸಿದ್ರೆ ಇಡೀ ಸ್ಟೇಷನ್ ಹೊಣೆ ಆಗ್ತದೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದು ನಮ್ಮ ಕಡೆಯ ಮನವಿ ಮಾಡ್ಕೋತಾ ಇದೀವಿ. ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದಮೇಲೆ ಪಾಪ ಮುಂದಿನ ಹಂತದಲ್ಲಿ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ. ಎಸ್ ಪಿ ಹತ್ರ ಹೋಗಿ, ಎಸ್ ಪಿ ಅಂದ್ರೆ ಯಾರು ಗೊತ್ತಿಲ್ಬೇಕಲ್ಲ ಅವ್ರಿಗೆ. ನಾವೆಲ್ಲ ದಡ್ರಂತೆ, ಪೊಲೀಸ್ ಸ್ಟೇಷನ್ಗೆ ಬರೋರು ದಡ್ರು, ಎಫ್ ಐ ಆರ್ ಬರೋಕೆ ಬರಲ್ಲ. ಹ್ಞೂ ಹಂಗಾರೆ ಆ ಥರದವರೆಲ್ಲ ಸ್ಟೇಷನ್ಗೆ ಬರಂಗಿಲ್ಲ ಇನ್ನು ಮುಂದೆ. ಈ ಥರದ ಕಾನೂನುಗಳು ಇಲ್ಲಿ ನಡೀತಿದೆ. ಹಾ ಮೊನ್ನೆ ನೋಡಿದ್ರೆ ಒಬ್ಬ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಕಾಂತರಾಜು ಅಂತ ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋ ಒಬ್ಬ ಹುಡುಗಿ ಜೊತೆ ಅಸಭ್ಯವಾಗಿ ವರ್ತಿಸಿ ಲೈಂಗಿಕ ಕ್ರಿಯೆ ಮಾಡಕ್ ಹೋಗ್ಬಿಟ್ಟು ಸಿಗಾಕೊಂಡು ಸಸ್ಪೆಂಡ್ ಆಗ್ತಾನೆ. But we have great respect. Nuggehalli station ಬಗ್ಗೆ ಎಲ್ಲ ಕಡೆ ಒಳ್ಳೆ ಗೌರವ ಇದೆ. ಇಂಥ ಗೌರವ ಇರೋ ಸ್ಟೇಷನ್ಗೂ ಕೂಡ ಕಳಂಕ ಬರೋ ಕೆಲಸ ಮಾಡ್ತಿದ್ದಾರೆ ಅಂತ ಅಂತವ್ರು ಯಾರಿದ್ದಾರೆ ಹಿಡಿದು ಒಳಗಡೆ ಹಾಕೋ ಕೆಲಸ ಮಾಡಿ, ಇಲ್ಲ ಅಂದ್ರೆ ಯೂನಿಫಾರ್ಮ್ ಬಿಚ್ಚಿಬಿಟ್ಟು ಮನೆಗೆ ಹೋಗಿ. ಯಾರ ಬಡವ್ರ ಮಕ್ಳು ಬಂದು ಸೇರ್ಕೊಂಡು ಕೆಲಸ ಮಾಡ್ತಾರೆ. ಇವ್ರ ಹೆಂಡತಿ ಸಾವಿಗೆ ಮತ್ತೆ ಹೇಳ್ತಾ ಇದ್ದೀನಿ, ಚನ್ನಪಟ್ಟಣದಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ. ಇನ್ನು ಎಷ್ಟು ದಿನ ಬೇಕು ಅಂತ ಹೇಳಿದ್ದಾರೆ?
ವಾರ ಬೇಕು ಅಂತ.
ಹಾ ಇನ್ನೂ ಒಂದು ವಾರ ಆಗಬೇಕು ಅಂತ ಹೇಳ್ತಿದ್ದಾರೆ. ಹೊಡೆದಾಟ ಗಲಾಟೆ ಹೊಡೆದಿದ್ದಾರೆ ಒಂದು ಹೆಣ್ಮಗಳ ಮೇಲೆ ಒಬ್ಬ ಗಂಡಸು ಆಡುವಾಗಲೇ. ಅವನ್ನ ಅರೆಸ್ಟ್ ಮಾಡ್ಲಿಕ್ಕೆ ಪರ್ಮಿಷನ್ ಇಲ್ವಂತೆ, ಅವನ್ನ ಅರೆಸ್ಟ್ ಮಾಡಂಗಿಲ್ವಂತೆ. ಸಣ್ಣ ಪುಟ್ಟ ಯಾವ್ದಾದ್ರು ಪಿಕ್ ಪಾಕೆಟ್ ಮಾಡಿ ತಗೊಂಡು ಒಳಗಡೆ ಕೂರಿಸ್ತಾರೆ, ಹೊಡೆದಿರನ್ನ ಅರೆಸ್ಟ್ ಮಾಡಲ್ವಂತೆ. ಇದು ಯಾವ ರೀತಿ ನ್ಯಾಯ ಅಂತ ಗೊತ್ತಾಗ್ತಿಲ್ಲ. ಕೇಳಿ ಅಂತಂದ್ರೆ ನಮಗೆ ಸಂವಿಧಾನದ ಬುಕ್ ಕೊಡಕ್ ಬರ್ತಾರೆ, ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ನಮಗೆ ಓದು ಬರ ಬರಲ್ಲ. ದಯವಿಟ್ಟು ವಿನಂತಿ ಮಾಡ್ಕೋತಾ ಇದೀವಿ ಮೊಹಮ್ಮದ್ ಸುಜಿತಾ ಮೇಡಮ್ ಅವರೇ, ಡಿ ವೈ ಎಸ್ ಪಿ ಅವರೇ, ರವಿ ಪ್ರಸಾದ್ ಅವ್ರು ಇರ್ಬೇಕು ಡಿ ಎಸ್ ಪಿ ಅಲ್ವಾ ಚನ್ನಪಟ್ಟಣ, ಹಾ ಅವರೇನೆ. ದಯವಿಟ್ಟು ಮನವಿ ಮಾಡ್ಕೋತಾ ಇದೀವಿ. ಈ ವ್ಯಕ್ತಿ ಯಾರು ಯಾರು ಅವನು ಶ್ರೀಕಾಂತ್ ಅಂತ ಹೇಳಿ ದೇವರಾಜೇಗೌಡ ಅಲಿಯಾಸ್ ಅಂತ ನಿನ್ನೆ ಬಂದು ಪೊಲೀಸ್ ಠಾಣೆಯಲ್ಲಿ ರೋಫಾಕ್ ಹೋಗಿದ್ದಾನೆ. C C T V record ಇದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಇದನ್ನ. ಮೊಹಮ್ಮದ್ ಸುಜಿತಾ ಮೇಡಮ್ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಆದಷ್ಟು ಇದನ್ನ ಜನರಿಗೆ ಎಲ್ಲ ವೈರಲ್ ಮಾಡಿ ಈ ಸುದ್ದಿನ. ನಾವು ರಿಕ್ವೆಸ್ಟ್, ಇವ್ರಿಗೆ ಕಾನೂನು ಪ್ರಕಾರ ನ್ಯಾಯ ಸಿಗ್ಬೇಕಷ್ಟೇ. ಹೊಡೆದಿರ್ತಕ್ಕಂಥ ವ್ಯಕ್ತಿ ಇಮಿಡಿಯೇಟ್ ಅರೆಸ್ಟ್ ಆಗಬೇಕು. ಅವ್ನ ಕಾನೂನಿನ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆಸ್ಪದ ಕೊಡಬಾರ್ದು, ಇವ್ರಿಗೆ ನ್ಯಾಯ ಸಿಗ್ಬೇಕು ಅಂತ. ನಮ್ಮ ಜೊತೆ ನೋಡಿ ವೆಂಕಟೇಶ್ ಬರ್ರಿ, ಇವರು ಕೂಡ ಸಾಮಾಜಿಕ ಹೋರಾಟಗಾರರಿದ್ದಾರೆ. ನೀವು ಪರಮೇಶ್ ಪರಮೇಶ್ ಅಂತ ಪಾಪ ಇವ್ರಿಗೋಸ್ಕರ ಬೆಳಿಗ್ಗೆಯಿಂದ ಬಂದಿದ್ದಾರೆ. ನೀವು ಶ್ರೀನಿವಾಸ್ ಅಂತ ಪಾಪ ಅವ್ರ ಮನೆ ಕೆಲಸ ಹೆಂಡತಿ ಮಕ್ಳು ಬಿಟ್ಟು ಬಂದಿದ್ದಾರೆ. ಕಾಂತರಾಜು ಅಂತ ಇವರು, ಇವರು ಕೃಷ್ಣಮೂರ್ತಿ ಅಂತ ಮನೆ ಕೆಲಸ ಬಿಟ್ಟು ಬಂದಿದ್ದಾರೆ. ಸ್ಟೇಷನ್ ಅಲ್ಲಿ ಅಲಿಯೋದೇನೆ ಏನ್ ಹೇಳಿ, ಅವ್ರು ದೊಡ್ಡವ್ರ ದೊರೆಗಳು, ನಾವು ಗೇಟ್ ಕಾಯರು. ಒಂದ್ ಚಾಪೆ ಗೀಪೆ ತಗೊಬಂದ್ಬಿಡ್ರಿ, ಬೆಡ್ಶೀಟ್ ಹೊಚ್ಕೊಂಡು ಇಲ್ಲೇ ಮಲ್ಕೊಳ್ಳೋಣ, ಏನ್ ತೊಂದರೆ ಇಲ್ಲ, ಸತ್ರ ಸಾಯ್ತೀವಿ. ದಯವಿಟ್ಟು ಕಡೆಯದಾಗ ಮನವಿ ಮಾಡ್ಕೋತಾ ಇದ್ದೀನಿ. ಈಗ ಆಗ್ತಿರೋ ಅನ್ಯಾಯಕ್ಕೆ ಸ್ಟೇಷನ್ ಅವ್ರು ಬೇಕು ಅಂತ ಮಾಡ್ತಾವ್ರ ಅಥವಾ ಯಾರಿಂದ ಪ್ರೆಷರ್ ಇಂದ ಮಾಡ್ತಾ ಇದಾರ ನಮ್ಗೆ ಗೊತ್ತಾಗ್ತಿಲ್ಲ. ಆ ಥರ ಪ್ರೆಷರ್ ಇಂದ ಮಾಡಿದ್ರೆ ದಯವಿಟ್ಟು ಅದು ಬಿಟ್ಬಿಟ್ಟು ಸಿನ್ಸಿಯರ್ ಡ್ಯೂಟಿ ಮಾಡಿ. ಇಲ್ಲ ಅಂದ್ರೆ ಈ ಒಂದು ಈ ಒಂದು ಸ ಕುಟುಂಬ ಬೀದಿ ಪಾಲಾಗುತ್ತೆ. ಕೆಲವೇ ದಿನಗಳಲ್ಲಿ ಈ ಕುಟುಂಬ ಬೀದಿ ಪಾಲಾಗುತ್ತೆ. ಹೆಂಡತಿ ಸತ್ತೋದ್ಲು ಅಂದ್ರೆ ಹುಟ್ಟಿರೋ ಮಕ್ಳಿದಾವನಪ್ಪ, ಆ ಮಗು ಅನಾಥೆ ಆಗುತ್ತೆ.
ದಯವಿಟ್ಟು ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಂಡು ನ್ಯಾಯ ಕೊಡ್ತೀನಿ ಅಂತ ಈ ಮೂಲಕ ಕೇಳ್ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಸಾಮಾಜಿಕ ಹೋರಾಟಗಾರ ಎಚ್ ಡಿ ಪ್ರಖ್ಯಾತ್ ಗೌಡ.